ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ಲಕ್ಷಾಂತರ ಭಕ್ತ ಸಾಗರವನ್ನು ಅಗಲಿ ಲಿಂಗೈಕ್ಯರಾದ ಹಾಗೂ Appaji ಎಂದೇ ಖ್ಯಾತರಾದ ಬಂಡಿಗಣಿಯ Basav gopal ಮಠದ ಶ್ರೀಗಳ ಪಯಣ, ಅಂದರೆ ಅವರ ಕಿರು ಪರಿಚಯವನ್ನು ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಉತ್ತರ ಕರ್ನಾಟಕದ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ದಾನೇಶ್ Chakravarti ಎಂದೇ ಖ್ಯಾತರಾಗಿದ್ದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಂಡಿಗಣಿ ಗ್ರಾಮದ Basav gopal Neelamanika ಮಠದ ಶ್ರೀ Annadaneshwar Swamiji ಶುಕ್ರವಾರದಂದು ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಲಿಂಗೈಕ್ಯರಾಗಿದ್ದಾರೆ. ಅವರ ಅಗಲಿಕೆಯಿಂದ ಭಕ್ತ ಸಾಗರ ಶೋಕದಲ್ಲಿ ಮುಳುಗಿದೆ. ನೀವು ಕೇಳಿದಂತೆ ಇವರನ್ನು ಸ್ಥಳೀಯವಾಗಿ ಮಠದ ಹೆಸರಿನಿಂದ, ಅಂದರೆ Basav gopal ಮಠ, ಬಂಡಿಗಣಿ ಗೋಪಾಲಸ್ವಾಮಿ ಎಂದು ಗುರುತಿಸುವುದುಂಟು. ಅವರ ಬದುಕು ಮತ್ತು ಸಮಾಜಕ್ಕೆ ಅವರು ನೀಡಿದ ಕೊಡುಗೆ ನಿಜಕ್ಕೂ ಆಸಕ್ತಿದಾಯಕ ಮತ್ತು ಸ್ಫೂರ್ತಿದಾಯಕವಾಗಿದೆ. ಇವರು ಬಡವರ ಪಾಲಿನ Annadaneshwar. ಹೌದು ಗೆಳೆಯರೇ, ಸ್ವಾಮೀಜಿಯವರು ಕೇವಲ ಪೀಠಾಧಿಪತಿಯಾಗಿರಲಿಲ್ಲ, ಬದಲಾಗಿ ಹಸಿದವರ ಪಾಲಿನ ಆಶಾದಾಯಕ ಬೆಳಕಾಗಿದ್ದರು. ಅವರ ಹೆಸರೇ ಸೂಚಿಸುವಂತೆ Annadaneshwar. ಅವರು ಅನ್ನದಾನಕ್ಕೆ ನೀಡಿದ ಪ್ರಾಮುಖ್ಯತೆ ಅಪಾರ. ಇವರು ಒಂದು ನೂರ ಎಂಬತ್ತೇಳು ಬೃಹತ್ ದಾಸೋಹಗಳನ್ನು ಮಾಡಿದ್ದಾರೆ. ಹೌದು ಗೆಳೆಯರೇ, ಇವರು ತಮ್ಮ ಜೀವಿತಾವಧಿಯಲ್ಲಿ ಅವರು ರಾಜ್ಯ ಹಾಗೂ ಹೊರರಾಜ್ಯಗಳಲ್ಲಿ ಒಟ್ಟು ಒಂದು ನೂರ ಎಂಬತ್ತೇಳಕ್ಕೂ ಹೆಚ್ಚು ಬೃಹತ್ ಅನ್ನದಾನ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದರು. ಜಾತಿ ಮತ ಎನ್ನದೇ ಲಕ್ಷಾಂತರ ಜನರಿಗೆ ಪ್ರಸಾದ ನೀಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಇವರು ಸರ್ವಧರ್ಮ ಸಮನ್ವಯದ ಹರಿಕಾರ ಗೆಳೆಯರೇ. ಅದು ಹೇಗೆ ಅಂದರೆ, ಬಂಡಿಗಣಿ ಮಠವನ್ನು ಅವರು ಕೇವಲ ಒಂದು ಧರ್ಮಕ್ಕೆ ಸೀಮಿತಗೊಳಿಸದೆ ಸರ್ವಧರ್ಮಗಳ ಸಂಗಮವನ್ನಾಗಿ ಮಾಡಿದ್ದರು. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಮಠದಲ್ಲಿ ಅವರು ಆಯೋಜಿಸಿದ ಸರ್ವಧರ್ಮ ಮಹಾಸಂಗಮ ಸಮಾವೇಶ ಇತಿಹಾಸ ಸೃಷ್ಟಿಸಿತು. ಈ ಕಾರ್ಯಕ್ರಮದಲ್ಲಿ ಸ್ವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾಗವಹಿಸಿ ಸ್ವಾಮೀಜಿಯವರ ಸಮಾಜಮುಖಿ ಕಾರ್ಯಗಳನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದರು. ಧಾರ್ಮಿಕ ಸಾಮರಸ್ಯವನ್ನು ಕಾಪಾಡುವಲ್ಲಿ ಅವರು ಸದಾ ಮುಂಚೂಣಿಯಲ್ಲಿದ್ದರು. ಗೆಳೆಯರೇ, ಇವರನ್ನು ಬಂಡಿಗಣಿಯ ಬೆಳಕು ಎಂತಲೂ ಕರೆಯುತ್ತಾರೆ. ಅದು ಹೇಗೆ ಅಂದರೆ, ಇವರು ಮೂಲತಃ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸವದಿ ಗ್ರಾಮದವರಾಗಿದ್ದು, ತಮ್ಮ ಹದಿನೆಂಟನೇ ವಯಸ್ಸಿನಲ್ಲೇ ಬಂಡಿಗಣಿ ಗ್ರಾಮಕ್ಕೆ ಬಂದು ನೆಲೆಸಿದರು.
ಬಂಡಿಗಣಿಯ Basav gopal Neelamanika ಮಠದ ಜವಾಬ್ದಾರಿಯನ್ನು ಹೊತ್ತು ಅದನ್ನು ಉತ್ತರ ಕರ್ನಾಟಕದ ಪ್ರಮುಖ ಧಾರ್ಮಿಕ ಕೇಂದ್ರವನ್ನಾಗಿ ಬೆಳೆಸಿದರು. ಬಂಡಿಗಣಿ ಇಂದು ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಶ್ರೀಗಳ ಕೊಡುಗೆ ಅಪಾರ ಆಗಿದೆ ಗೆಳೆಯರೇ. ಗೆಳೆಯರೇ, ಇವರು Appaji ಎಂದೇ ಖ್ಯಾತರಾಗಿದ್ದು ಇವರು ಹಲವು ಪ್ರಶಸ್ತಿ ಮತ್ತು ಗೌರವಗಳನ್ನು ಪಡೆದಿದ್ದಾರೆ. ಅವರ ಸಮಾಜ ಸೇವೆಯನ್ನು ಗುರುತಿಸಿ ಹಲವು ಪ್ರಶಸ್ತಿಗಳು ಅವರನ್ನು ಅರಸಿ ಬಂದಿದ್ದವು. ಇತ್ತೀಚೆಗೆ ಅವರಿಗೆ ತ್ರಿವಿಧ ದಾಸೋಹಿ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಸುವರ್ಣ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿತ್ತು. ಗೆಳೆಯರೇ, ಶ್ರೀಗಳ ಅಂತಿಮ ದರ್ಶನ ಮತ್ತು ವಿಧಿವಿಧಾನ. ಶ್ರೀಗಳ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಬಂಡಿಗಣಿ ಮಠದಲ್ಲಿ ಶುಕ್ರವಾರ ರಾತ್ರಿಯಿಂದ ಶನಿವಾರ ಸಂಜೆ ನಾಲ್ಕು ಗಂಟೆಯವರೆಗೆ ವ್ಯವಸ್ಥೆ ಮಾಡಲಾಗಿತ್ತು. ಶನಿವಾರ ಸಂಜೆ ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ಮಠದ ಆವರಣದಲ್ಲಿ ಅಂತ್ಯಕ್ರಿಯೆ ನೆರವೇರಿತು ಎಂದು ಮಠದ ಮೂಲಗಳು ತಿಳಿಸಿವೆ. ತಮ್ಮ ಸರಳತೆ ಮತ್ತು ನಿರಂತರ ದಾಸೋಹದ ಮೂಲಕ ಭಕ್ತರ ಹೃದಯದಲ್ಲಿ ದಾನೇಶ್ Chakravarti ಯಾಗಿ ನೆಲೆಸಿರುವ ಶ್ರೀ Annadaneshwara ಸ್ವಾಮೀಜಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಿಮಗೆ ಸ್ವಾಮೀಜಿಯವರ ಕಿರು ಪರಿಚಯ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನು ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.
ಹಾಗೆ ನಮಗೆ ಬೇ ಯಾವುದು ಬೇಕು ಅಂತ ಪರಮಾತ್ಮ ಬೇಕು, ಶಕ್ತಿ ದೇವಿ ಬೇಕು. ಈ ಶಕ್ತಿ ದೇವಿಯಿಂದ ಪರಮಾತ್ಮದಿಂದ ಲೋಕದ ಕಲ್ಯಾಣ ಆಕತಿ. ನಾವು ಚೀಟಿ ಚಪಾತಿ ಪಂಚಾಂಗ ಹೊತ್ತಿಗೆ ಕೇಳೋದಕ್ಕಿಂತ ಜಗತ್ತಿನ ಕಲ್ಯಾಣ ಆಗುವುದಿಲ್ಲ. ಯಾವ ಮುಹೂರ್ತ ಕೇಳಿ ಹುಟ್ಟಿಲ್ಲ, ಮುಹೂರ್ತ ಕೇಳಿ ನಾವು ಸಾಯಂಗಿಲ್ಲ. ನಾವು ಏನಾಗಬೇಕಾಯ್ತೆ, ಮಾನವ ಆಗ್ಬೇಕಾಯ್ತು ಮೊದಲು. ನಾವೆಲ್ಲ ದಾನವ ಜೋಡಿ ಕೂಡಿ ಈಗ ದಾನವ ಆಗಿದ್ದೀವಿ. ನಾವೆಲ್ಲ ದುಷ್ಟ ಬುದ್ಧಿ ಮಾಡಾಕತ್ತೀವು, ಎಷ್ಟೋ ವ್ಯಸನಗಳಿಗೆ ತುತ್ತಾಗಿದ್ದೀವಿ ನಾವು. ಅದಕ್ಕಾಗಿ ಬಂಧುಗಳನ್ನ ನಮ್ಮ ಕಲ್ಲವ, ನೀವು ಯಾವ ಹಾಲಿನ ಮಕ್ಕಳಾಗಲಿ ನೀವು ನೀವು ವ್ಯಸನಗಳನ್ನ ಬಿಡಬೇಕು ಅಂತ ಹೇಳಾಕಿ ಭಾಳ ಸತ್ಯ ಮಾತಾಕಿ. ನಾವು ಹೆಣ್ಮಕ್ಳ ಕಡೆ ಹೇಳ್ಸ್ಕೋಬಾರ್ದು. ನಾವೇನು ಸಾಧ್ಯ ಆದಷ್ಟೇ ನಾವು ಗಂಡು ಮಕ್ಕಳಾಗಬೇಕು. ಗಂಡು ಮಕ್ಕಳಾಗಬೇಕಾದ್ರೆ ವ್ಯಸನದಿಂದ ಮುಕ್ತ ಆಗಬೇಕು. ನಾವು ಮಾಲಿ ಅಷ್ಟು ಹಾಕೊಂಡ್ರೆ ಲಿಂಗ ಕಟ್ಟಿದ್ರೆ ಜಂಗಮ ಆಗಂಗಿಲ್ಲ, ಮಾಲಿ ಹಾಕಿದ್ರೆ ಸಂತ ಆಗಂಗಿಲ್ಲ. ನಿಜವಾದ ಸಂತ ಆಗಬೇಕು, ನಿಜವಾದ ಜಂಗಮರು, ನಿಜವಾದ ಶರಣರಾಗಬೇಕಾಯ್ತು ನಾವು ನೀವು. ಅದಕ್ಕಾಗಿ ನಿಜದ ಆನಂದ ನಾವು ಹೊಂದಬೇಕಾಯ್ತಿ. ನಿಜವಾದ ಆನಂದ ಯಾತ್ರೊಳಗೈತೆ ಅಂದ್ರೆ ವ್ಯಸನದೊಳಗಿಲ್ಲ, ಈ ಸಂಸಾರದೊಳಗಿಲ್ಲ. ಸಂಸಾರ ಹೆಂಗೆ ಮಾಡ್ಬೇಕಂದ್ರೆ ಮರ್ತ ಸಂಸಾರ ಮಾಡಬೇಕು, ತಿಳಿದ ಭಕ್ತಿ ಮಾಡಬೇಕು. ಈಗ ಸ್ವಪ್ನ ಸುಸ್ವಪ್ನ ಜಾಗೃತ ಇದೆ ಹೆಣ್ಮಕ್ಳೆಲ್ಲ ಹೇಳೋದು ಎಂಥ ಮಾತವು. ಆ ಹೆಣ್ಮಕ್ಳಿಗೆ ಪಾಂಡುರಂಗ ಸ್ವಪ್ನದ ಬಂದ, ವೆಂಕಟೇಶ ಬಂದ, ಉದ್ಧವ್ ಬಂದಳು, ವಿಮಾನ ಬಂದು, ಇವೆಲ್ಲ ಬಂದು, ಆನೆ ಬತ್ತು, ಎಲ್ಲ ದೇವಾಲಯಗಳು ಇಲ್ಲಿ ಕೂಡಿ ಅರ್ಥ. ಸಾದಾ ಒಬ್ಬ ಕಸ ತೆಗೆಯುವ ಹೆಣ್ಮಕ್ಳು ನಮಗೆ ನಿಮ್ಗೆ ಬುದ್ಧಿ ಹೇಳಾಕತ್ತಾರ. ನಾವು ನೀವು ಪುಸ್ತಕ ಓದಿ ಹೇಳಾಕತ್ತಿದ್ವಿ, ಅವ್ರು ಮಸ್ತಕ ಓದಿ ಹೇಳಾಕತ್ತಾರ.
ಅವ್ರ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಅವ್ರ ತಾಯಿ ತಿಳ್ಕೊಂಡು ನಾವು ಮಕ್ಕಳು ತಿಳ್ಕೊಂಡು ಆ ತಾಯಿಗಳ ಮಾತಾ ನಾವು ಚಿತ್ತ ಕೊಟ್ಟು ಕೇಳಬೇಕು. ಯಾಕೆ ಹೆಣ್ಮಕ್ಳು ಏನು ಹೇಳ್ತಾರಪ್ಪ ಅಂತ ಕೆಲವೊಂದು ಜನ ತುಚ್ಚಿ ಮಾಡ್ತೀವಿ ನಾವು. ಆದ ತೊಟ್ಲ ಕೈಯ ತೂಗು ಕೈಯ ಜಗತ್ತನ್ನು ತೂಗುತ್ತತಿ. ಅದಕ್ಕಾಗಿ ಶಿವಾಜಿ ಮಹಾರಾಜನ ದೊಡ್ಡವ ಆಗಬೇಕಾದ, ಜ್ಞಾನಿ ಆಗಬೇಕಾದ, ರಾಜ ಆಗಬೇಕಾದ, ಹಿಂದೂ ಧರ್ಮ ಉಳಿಸಬೇಕಾದ ಜೀಜಾಬಾಯಿನ ಕಾರಣ, ಶಿವಾಜಿ ಅಪ್ಪ ಕಾರಣ ಅಲ್ಲ. ಸುಭಾಷ್ ಚಂದ್ರ ಅಪ್ಪ ಸುಭಾಷ್ ಚಂದ್ರ ದೊಡ್ಡವ ಆಗ್ಬೇಕಾದ ಅವ್ರ ತಾಯಿನ ಕಾರಣ. ಬಂಡಿಗಣಿ ಮಠ ಇಷ್ಟೆಲ್ಲ ಆಗ್ಬೇಕಾದ್ರೆ ನಮ್ಮ ತಾಯಿನ ಕಾರಣ ಹೊರತಾಗಿ ಯಾವ ಕಾರಣ ಅಲ್ಲ. ಅದಕ್ಕೆ ನಮ್ಮ ತಾಯಿ ಏನು ಬುದ್ಧಿ ಹೇಳ್ಯಾಳ ಅಂದ್ರೆ, ತಮ್ಮ ಗುಡ್ಡ ಗಾಡ ತಿಗಾಡ ನೋಡ್ಕೊಂಡು ಹೋಗಪ್ಪ ನೀನು, ಬಡವ್ರ ಕಡೆ ಲಕ್ಷ ಇಡಪ್ಪ, ನೋಡ ಅವ್ರ ಗೌಲತ್ನವು ಬರ್ತಾವು, ನೋಡ ಅವ್ರ ಉಪವಾಸ ಕಾಲಾಗ ಉಂಗುಟ್ ಹರ್ತತಿ, ಆ ಮುದುಕಿ ಎಳ್ಕೋತ ಹೊಂಟೈತಿ ನೋಡು. ಪಾಪ ಮುದುಕಿ ಕಾಲಾಗ ಕಾಲಾನೂ ಇಲ್ಲ, ನಾವು ಬಡವರು ಅವರು ಬಡವರು. ಇಲ್ಲೇ ಸೌದಿ ಭಾಗದಾಗ ಅವರೆಲ್ಲ ತಿರುಗಾಡಿ ಸೂಜಿ ದಾರ ಡಬ್ಬನ ಮಾಡ್ಕೋತ ತಿರುಗಾಡ್ತಾರೆ. ಅಂಥವ್ ಕಡೆ ನೀ ಲಕ್ಷ ಇಡಪ್ಪ, ನೋಡು ಅಲ್ಲಿ ಯಾಯ್ ಹಂಗೆ ಹೆಂಗೆ ಹೊಂಟಾಳು, ಆ ಮುತ್ತ ಹೆಂಗೆ ಹೊಂಟ ನೋಡು ಅಂದ್ರೆ ಗೌಲತ್ನ ಸೌದಿ ಹೊಲದಾಗ ಕೂತಾಗ ನಾನು ನಮ್ಮವ್ವ ತೋರಿಸಿಳು. ಅದಕ್ಕಾಗಿ ಗೌಲತ್ನ ಬದಲ ಬಂಡಿಗಣಿ ಮಠ ಯಾಕೆ ಪ್ರೇಮ ಅಂತಂದ್ರೆ, ಕಾನನ ದಂಡವನ್ನು ತರವನು ಅಂತ ಬರ್ದ ನಾವು. ಬಬಲಾದ ಚಿಕ್ಕಪ್ಪ ಏನು ಹೇಳ್ತಾನಂದ್ರೆ, ಕಾನನ ದಂಡದ ಅಡವಿ ಮಂದಿದೆಲ್ಲ. ಈಗ ಅಡವಿ ಮಂದೆಲ್ಲ ನೀವು ಸುಧಾರಣೆ ಆಗೈತಿ, ನಿಮ್ಮ ತಟ್ಟಿನ ಮನೆಗೆ ಹೋಗಿ ನಿಮ್ಮ ಆರ್ ಸಿ ಸಿ ಬಿಲ್ಡಿಂಗ್ ಆಗ್ಯಾವ, ನಿಮಗೆಲ್ಲ ದೇವ್ರು ಕೊಟ್ಟಾನ. ಈಗ ಬಂದದ್ದು ಬಂಡಿಗಣಿ ಮಠ ಯಾತಕ್ಕಂದ್ರೆ ತೆಗ್ಗಾತಿ ಶ್ರವಣ ಮಾಡಿಸುವ ಹಾಗೆ ಬಬಲಾದ ಅವ್ರು ಹೇಳಿದಂಗೆ ಬಂಡಿಗಣಿ ಮಠ ಬಂದೈತಿ. ಅದಕ್ಕೆ ತೆಗ್ಗಾತಿ ಅಂದ್ರೆ ಬಡವ್ರು ದೋಳವು, ದೋಳವು ಬಡವರು ಎಲ್ಲ ಸವಣಾಗಿ ಹೋಗ್ಬೇಕು, ಎಲ್ಲ ಜಾತಿ ಒಂದಾಗಿ ಹೋಗ್ಬೇಕು. ಜಾತಿ ಪ್ರೇಮ ಬಿಡಬೇಕು ನಾವು, ನೀತಿ ಪ್ರೇಮ ಮಾಡಬೇಕು ನಾವು. ಒಂದು ಚೌಕಟ್ಟಿನಾಗ ಹಾಕಿ ಜಾತಿ ಮಂದಿನ ಇಟ್ಕೋಬಾರ್ದು ನಾವು. ಜೈನರ ಮಂದಿ ಏನಂತಾವು, ಮಿತ್ತ ದೇವ್ರಿಗೆ ನಡ್ಕೋಬಾರ್ದು ಅಂತಾರೆ. ಬಬಲಾದ ಏನು ಹೇಳ್ತಾವು, ಹೊಲೆಯನ ಜ್ಯೋತಿ ಬೆಳಕಿಲ್ಲ ಅನ್ನೋದು ಕೇಳ್ತಾವೆ. ಹೊಲೆಯ ಅನ್ನವನ ಯಾವು, ಹೊಲೆಯ ಹತ್ತದ ಮುಟ್ಟದ ಬಂದವನ ಅರ್ಥ ಬಬಲಾದಿ ಮಠ ಹೇಳ್ತತಿ. ನಾವು ಬಬಲಾದಿ ಮಠ ಶಾಖಾ ಕಂಪ್ನಿ ನಾವು. ಅದಕ್ಕಾಗಿ ನಮ್ಮಲ್ಲಿ ಜಾತಿ ಇಲ್ಲ, ಅಜಾತ ಎಲ್ಲ ಒಳಗು ಲಿಂಗ ಐತಿ ದೇಹದೊಳಗೆ, ಒಳಗೆ ನಿಮ್ಮೊಳಗೆ ಜ್ಯೋತಿ ಐತಿ, ನಿಮ್ಮ ದೇವ್ರದೈತಿ, ನಿಮ್ಮನ್ನು ಬಿಟ್ಟು ದೇವರು ಯಾವುದೂ ಇಲ್ಲ. ಅದಕ್ಕಾಗಿ ಹಾಳಸಿದನ ಗದಿಗೆ ಮೇಲೆ ವಿಷ್ಣು ಹೇಳ್ದ, ವ್ಯಾಕುಡು ವಿಷ್ಣು ಹಾ ಹಾಳಸಿದನ ಗದಿಗೆ ಮೇಲೂ ಬಂಡಿ ಮಠಾನ ಇತ್ತಂತ ಹೇಳ್ದ. ಅವನು ತಿಳ್ಕೊಂಡಾನು, ಸ್ವಲ್ಪ ಸೂಕ್ಷ್ಮ ಪೈಲ ತಪ್ಪು ತಿಳ್ಕೊಂಡಾನು. ಹಂಗೆ ತಿಳ್ಕೊಂಡದ ಚಲೋ, ಹೊಳ್ಳಿ ತಿಳಿದ ಹೌದು ಅಲ್ಲ ಅನ್ನೋದು ಗೊತ್ತು ಮಾಡ್ಕೊಂಡು ಹೌದು ಅಂದ ಮೇಲ್ತ ಅಲ್ಲ ಅನ್ಬಾರ್ದು. ಒಮ್ಮೆ ಗುರು ಅಂತ ಹೇಳಿ ನಂಬಿದ ಮೇಲ್ತ ನರ ಅನ್ಬಾರ್ದು. ಗುರು ಅಂದ ನರ ಅಂದವಾಗ ನೊರಕ್ಕೆ ತಪ್ಪಂಗಿಲ್ಲ. ಅದಕ್ಕಾಗಿ ಬಬಲಾದ ಬಂದಾಗ ಅವ್ರು ಏ ಕುಡುಕ ಹೆಸರಿಟ್ಟು, ಹುಬ್ಬಳ್ಳಿ ಮಾದಪ್ಪ ಬಂದಾಗ ಗುಂಡ ಅಂದೆವು, ತವಕದ ಬಾಳ ಬಂದಾಗ ಏನೇನು ಅಂದೀವಿ ನಾವು. ಅದಕ್ಕೆ ಜ್ಞಾನಿಗಳು ಸತ್ತ ಮೇಲೆ ನಾವು ಸಪ್ತಾಹ ಮಾಡ್ತೀವಿ. ಆದ ಬಂಡಿ ಮಠದ್ದು ಇದ್ದಾಗ ಎಲ್ಲ ನಡೆದೈತೆ ಅಂದ್ರೆ ನಿಮ್ಮ ಪುಣ್ಯ ಎಲ್ಲರದು.